ನಮಸ್ತೆ.
ನಿಮ್ಮ ಹೆಸರಣ್ಣ?
ಶಿವು.
ಶಿವ ಅವರೇ, ಇವಾಗ ಲೋಕಸಭಾ ಚುನಾವಣೆ ಬರ್ತಿದೆ, ಕೇಂದ್ರದಲ್ಲಿ ಯಾರು ಬಂದ್ರೆ ಸರಿ ಅಂತ ನಿಮ್ಗನ್ಸುತ್ತೆ?
ಹೌದು, ಮೋದಿನೇ ಬರ್ಬೇಕು.
ಮೋದಿ. ಕಾರಣ ಸರ್?
ಕಾರಣ ಏನಂದ್ರೆ ಜನಗಳು ಒಳ್ಳೇದು ಮಾಡಾರೆ, ದೇಶದಲ್ಲಿ ಒಳ್ಳೊಳ್ಳೆ ಅಭಿವೃದ್ಧಿಗಳು ತಂದವ್ರೆ, ಅದರಿಂದ ಮೋದಿನೇ ಇರ್ಬೇಕು.
ಮೋದಿನೇ ಇದ್ದದ್ದು. ಏನೇನು ಅಭಿವೃದ್ಧಿ ನೋಡಿದ್ದೀರ?
ಅಲ್ಲ, ಅಭಿವೃದ್ಧಿ ಅಂದ್ರೆ ಇವಾಗ ಹೈವೇ ಮತ್ತೆ ಜನಗಳಿಗೆ ರೈತರಿಗೆಲ್ಲ ಒಳ್ಳೇದು ಮಾಡವ್ರೆ, ಅವರಿಂದ ಕಿಸಾನ್ ಯೋಜನೆ ಅದು ಇದು ಅಂತ ತುಂಬಾ ಒಳ್ಳೆ ಒಳ್ಳೆ ಕೆಲಸಗಳಾಗಿವೆ. ಹಂಗಾಗಿ ಮೋದಿನೇ ಬರ್ಬೇಕು.
ಈಗ ಮಂಡ್ಯ ಎಲೆಕ್ಷನ್ ಅಂದ್ರೆ ಎಲ್ಲೆಲ್ಲೋ ಬೆಂಕಿ ಇದ್ದಂಗೆ ಅಂತ ಮಾತಾಡ್ತಾರೆ ಜನ.
ಹೌದು ಹೌದು, ಖಂಡಿತ. ಹೌದು, ಇಲ್ಲಿ ಕುಮಾರಸ್ವಾಮಿನೇ ಬರ್ಬೇಕು.
ಇಲ್ಲಿ ನಿಮ್ಗೆ ಯಾರು ಬರ್ಬೋದು ಅನ್ಸುತ್ತೆ ಸರ್?
ಯಾಕಂದ್ರೆ ರೈತರ ಪರ, ರೈತರು ಅಲ್ಲಿಂದ ಮಳೆ ಬೆಳೆ, ರೈತರ ಕಷ್ಟಗಳು ಇರ್ಬೇಕು ಅಂತಂದ್ರೆ ಅವರೇ ಬರ್ಬೇಕು.
ಹಾ,
ಈಗ ಆಲ್ರೆಡಿ ತುಂಬಾ ಜನಗಳು ಬೆಳೆ ನಷ್ಟ ಅದು ಇದು ಅಂತ ಆಗಿದೆ, ಮಳೆ ಇಲ್ಲ ಏನಿಲ್ಲ, ತುಂಬಾ ಬರಗಾಲದಿಂದ ಇದ್ ಮಾಡ್ತಾ ಇದ್ದಾರೆ. ಹಂಗಾಗಿ ಕುಮಾರಸ್ವಾಮಿನೇ ಬರ್ಬೇಕು, ರೈತರ ಪರ ಇರ್ಬೇಕು ಕುಮಾರಸ್ವಾಮಿ.
ಕುಮಾರಸ್ವಾಮಿ ಅವ್ರು ಬರ್ಬೇಕು ಅಂತ ನಿಮ್ಮ ಅನಿಸಿಕೆ.
ಹೌದು.
ಅಣ್ಣ ನಮಸ್ತೆ, ನಿಮ್ಮ ಹೆಸರಣ್ಣ?
ನಮಸ್ತೆ, ಮೊಹಮ್ಮದ್ ಅಲಿ ಅಂತ.
ಮೊಹಮ್ಮದ್ ಅಲಿ. ಮೊಹಮ್ಮದ್ ಅಲಿ ಅಣ್ಣ, ಈಗ ಲೋಕಸಭಾ ಚುನಾವಣೆ ಬರ್ತಿದೆ 2024, ಸೆಂಟ್ರಲಲ್ಲಿ ಯಾವ್ದು ಬಂದರೆ ಒಳ್ಳೇದಣ್ಣ?
ಹ್ಞೂ ಹ್ಞೂ ಕಾಂಗ್ರೆಸ್ ಬಂದರೆ ಒಳ್ಳೇದು.
ಹಾಂ, ಕಾರಣ ಅಣ್ಣ?
ಕಾರಣ ಅಂದರೆ ಎಲ್ಲ ಹಗರಣ ಮಾಡ್ಬಿಡವ್ರೆ BJPಯವರು, ರೈಲ್ವೆ ಸ್ಟೇಷನ್ ಮಾಡಾಕ್ಬಿಟ್ಟವ್ರೆ ಎಲ್ಲ.
ಹಾಂ
ಪ್ರತಿಯೊಂದು ಮೋದಿ ಅವರು ಎಲ್ಲ ಬೆಲೆ ಏರಿಕೆ ಅಂದರೆ ಜನಗಳಿಗೆ ರಕ್ತ ಎಡ್ಬಿಟ್ಟವ್ರೆ BJPಯವರು. ಇವಾಗ ನೆಕ್ಸ್ಟು BJP ಬರ್ತಿಲ್ಲ ಅಂತ ಸೆಂಟ್ರಲ್ಗೆ ಎಲ್ಲ ಗೊತ್ತಾಗ್ಬಿಟ್ಟು ಇವತ್ತು ಮೋದಿ ಅವ್ರಿಗಾರ ಅಮಿತ್ ಶಾಗೆ ಬೆದರಿಕೆ ಆಗ್ಬಿಡೋದು ಅವ್ರಿಗೆ.
ಹಾಂ ಓ,
ಯಾಕೆ ಕಾರಣಕ್ಕೂ ಬರಲ್ಲ. ಯಾಕಂದ್ರೆ ವಾತಾವರಣ ಇದು ಚೆನ್ನಾಗೈತೆ, ಕಾಂಗ್ರೆಸ್ಗೆ ಕಾಂಗ್ರೆಸ್ ಬರ್ತದೆ.
ಇವಾಗ ಮಂಡ್ಯಲ್ಲಿ ಎಲೆಕ್ಷನ್ ಅಂದರೆ ಭಾರಿ ಜೋರು ಅಂತ ಎಲ್ಲ ಕಡೆ ಹೆಸರು.
ಏನಂದ್ರೆ ಕಾಂಗ್ರೆಸ್ ಬರ್ತದೆ, 90-90% ಕಾಂಗ್ರೆಸ್.
ಹಾಂ
ಕುಮಾರಸ್ವಾಮಿ ಮಂಡ್ಯಾಗ ಏನೂ ಮಾಡಲಿಲ್ಲ ಅವರು, ಸುಮ್ಮನೆ ಬರ್ತಾರೆ ಹೋಗ್ತಾರೆ ಅಷ್ಟೇ.
ಹಾಂ
ಬಂದಿಲ್ಲ ಇನ್ನೂ ಗಂಡನೂ ಸುಮಾಲತಾನು ಬಂದಿಲ್ಲ, ಯಾರೂ ಬಂದಿಲ್ಲ, ಸುಮ್ಮನೆ ಬರ್ತಾರೆ ಅಷ್ಟೇ. ಮಂಡ್ಯದಲ್ಲಿ ಏನು ಕೆಲಸ ಆಗಿಲ್ಲ ನೋಡಿ, ಹೋಗಿ ಬೀದಿವರೆಗೂ ಏನೂ ಆಗಿಲ್ಲ.
ಹ್ಞೂ,
ಒಳ್ಳೆ ಕಾಂಗ್ರೆಸ್ಗೆ ಒಳ್ಳೆ ಪ್ರಾಫಿಟ್ ಐತೆ, ಕಾಂಗ್ರೆಸ್ ಬಂದೇ ಬರ್ತದೆ. ಜನಗಳು ಹೇಳ್ತಾ ಇಲ್ಲ ಅಷ್ಟೇ.
ಇದು ನಿಮ್ಮ ಅನಿಸಿಕೆ.
ನಮ್ಮ ಇಷ್ಟ ಕಾಂಗ್ರೆಸ್ 90-90%.
ಸರಿ ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು CV Hanumanthu ಅಂತ.
ಹಾಂ, ಹನುಮಂತಣ್ಣ, ಈಗ ಲೋಕಸಭಾ ಚುನಾವಣೆ ಬರ್ತಿದೆ, ಕೇಂದ್ರದಲ್ಲಿ ಯಾರು ಬರ್ಬೋದು ಅಂತ ನಿಮ್ಮ ಅನಿಸಿಕೆ ಅಣ್ಣ?
ಹೌದು, ಕೇಂದ್ರದಲ್ಲಿ ಇವಾಗ ಯಾರವ್ರೆ ಅವರೇ ಇದ್ದರೆ ಭಾಳ ಒಳ್ಳೆಯದು.
ಹಾಂ,
ಏಕೆ ಅಂದರೆ ಏನೇನು ಸಾಧನೆಗಳು ಮಾಡೋರೆ ಅಂದರೆ ಉನ್ನತವಾದ ಸ್ಥಾನಗಳ ಹೇಳ್ಕೋಬಾರ್ದು, ಅಂತಂಥ ಸಾಧನೆಗಳು ಮಾಡೋರು. ಈಗ ನಮ್ಮ ಮಂಡ್ಯಕ್ಕೆ ಈಗ ಈಗ ಬ್ರಿಡ್ಜ್ ಮಾಡ್ತಾವ್ರೆ, ಒಳ್ಳೊಳ್ಳೆ ಬ್ರಿಡ್ಜ್ ಆಯ್ತದೆ. ಈಗ bus stand, high tech bus stand ಮಾಡ್ತಾವ್ರೆ, ಯಾವ್ದಾ ರೈಲ್ವೆ ಸ್ಟೇಷನ್ನ ಉನ್ನತವಾಗಿ ನಮ್ಮ MP madam ಅವರಿದ್ದವರು ಇವರು ಅದಾಗ್ತದಕ್ಕೆ ಇವತ್ತು ಮಂಡ್ಯದಲ್ಲಿ ಒಳ್ಳೆ ಕೆಲಸಗಳು ಮಾಡಿಸ್ತವ್ರೆ. ಆಮೇಲೆ ಮಂಡ್ಯದಲ್ಲಿ ಈಗ ಹೈವೇ ಈಗ ಇದಾಯಿತು, ಮೈಸೂರು ಲೋಕಸಭೆ ಸದಸ್ಯರು ಜಯಸಿಂಹ ಅವರು ಅದೊಂದು ಒಳ್ಳೆ ಕೆಲಸ ಕಾರ್ಯಗಳು ಮಾಡಿಸಿದ್ರು, ಇಲ್ಲೂ ಮಾಡ್ತಾ ಇದ್ದಾರೆ ಸರ್. ಕೇಂದ್ರದಲ್ಲಿ ಮೋದಿಯವರೇ ಬಂದರೆ ಭಾಳ ಒಳ್ಳೆಯದು.
ಈಗ ಮಂಡ್ಯದಲ್ಲಿ ಎಲೆಕ್ಷನ್ ಅಂದ್ರೆ ಒಂಥರ ಆಟೋ ಬಾಂಬ್ ಸಿಡ್ದಂಗೆ.
ಹೌದು,
ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಇಲ್ಲಿ ಯಾರು ಬರ್ಬೋದು ಅಂತ ನೀವೇನ್ ಹೇಳ್ತೀರಾ?
ಮಂಡ್ಯದಲ್ಲಿ ಇಬ್ಬರೂ ಜಿದ್ದಾಜಿದ್ದಿ ನಡೀತಾ ಇದೆ ತುಂಬಾ ಚೆನ್ನಾಗಿ. ಇವಾಗ ಸ್ಟಾರ್ ಚಂದ್ರು ಯಾರು ಅಂತ ಗೊತ್ತಿರ್ಲಿಲ್ಲ. ಇವಾಗ ಪ್ರಚಾರ ಮಾಡ್ತಾ ಇರೋದು ನೋಡಿದ್ರೆ ಇವತ್ತು ಆಲೆ 4-5 ಸಾರಿ ಪ್ರಚಾರ ಮಾಡಿರೋದ್ರಿಂದ ಈಗ ಅವರೂ ಪ್ರಚಾರದಲ್ಲಿ ಅವ್ರೆ. ಕುಮಾರಸ್ವಾಮಿ ಅವ್ರಿಗಿಂತ 10 ಪಟ್ಟು ಪ್ರಚಾರದಲ್ಲಿ ಜಾಸ್ತಿ ಅವ್ರೆ. ಏಕೆ ಸಣ್ಣ ಮಗಿನ ಕೇಳಿದ್ರು ಕುಮಾರಸ್ವಾಮಿ ಗುರ್ತಿಸ್ತಾರೆ.
ಹ್ಮ್
ಈಗ ಸಣ್ಣ ಮಗಿನ ಸ್ಟಾರ್ ಚಂದ್ರು ಗೊತ್ತೇ ಅಂದ್ರೆ ನಮ್ಗೆ ಸ್ಟಾರ್ ಚಂದ್ರು ಗೊತ್ತಿಲ್ಲ, ಕುಮಾರಣ್ಣ ಗೊತ್ತು ಅಂತಾರೆ.
ಹ್ಮ್ ಹ್ಮ್ ಈಗ ಇಲ್ಲಿ ನಿಮ್ಗೆ ಯಾರು ಬರ್ಬೋದು ಅಂತ?
ಏನು ಈಗ ಜನ ಎಲ್ಲ ಹೇಳ್ತಾ ಇರೋದೇನು, ಕುಮಾರಣ್ಣ ಬರ್ತಾರೆ ಕುಮಾರಣ್ಣ ಬರ್ತಾರೆ ಅಂತ ಹೇಳ್ತಾವ್ರೆ. ಕುಮಾರಣ್ಣನೇ ಬರ್ಬೋದು.
ಬರ್ಬೋದು. ಏನೇನ್ ಬಂದ್ರೆ ಏನೇನ್ ಅಭಿವೃದ್ಧಿ ನೋಡ್ತೀರಾ? ಅವ್ರ ಹತ್ರ ಏನಂತ ಬಯಸ್ತೀರಾ ಅಣ್ಣ?
ಅವ್ರ ಅಭಿವೃದ್ಧಿಗಳೇನು ಬೇಕಷ್ಟು ಕೆಲಸ ಕಾರ್ಯ, ಯಾಕೆ ಅಂದ್ರೆ ಅವರು CM ಆಗಿದಾಗ ರೈತರ ಪರವಾಗಿ ಬೇಕಷ್ಟು ಕೆಲಸ ಕಾರ್ಯ ಮಾಡವ್ರೆ, ಹಿಂದುಳಿದವ್ರದ್ರ ಬಗ್ಗೆ ಬೇಕಷ್ಟು ಕೆಲಸ ಮಾಡವ್ರೆ. ಅವು ಕೆಲಸಗಳು ಖಚಿತವಾಗಿ ಕೆಲಸ ಆಗ್ತದೆ ಅಂತ ಇನ್ನು ಮುಂದಕ್ಕೆ ಉನ್ನತವಾಗಿ ಕೆಲಸ ಮಾಡೇ ಮಾಡ್ತಾರೆ. ರೈತರ ಪರವಾಗಿರೋದ್ರಿಂದ ರೈತ ಒಬ್ಬ ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿದ್ದಂಗೆ. ಯಾಕೆಂದ್ರೆ ಒಬ್ಬ ರೈತನು ಒಂದೇ, ಒಬ್ಬ ಸೋಲ್ಜರು ಒಂದೇ.
ಹೌದು, ನಿಜ. ದೇಶದ ಬೆನ್ನೆಲುಬೆ ರೈತ.
ಹೌದು, ಅವರೊಬ್ರು ಚೆನ್ನಾಗಿದ್ರೆ ರೈತರು, ನಮಗೂ ಈಗ ಇಂಥ ಕಟಿಂಗ್ ಮಾಡೋರ್ಗೆ, ಸೇವಿಂಗ್ ಮಾಡೋರ್ಗೆ ಎಲ್ಲ ಕಾಸು ಕರಿಮಣಿ ಸಿಕ್ತಾಗ ನಾವು ಎಲ್ಲ ಅಭಿವೃದ್ಧಿ ಆಗ್ಬೋದು ಸಾಹೇಬ್ರೆ.
ನೀವು ಒಂದು ಒಳ್ಳೆ ಒಳ್ಳೆದನ್ನ ನೋಡ್ತೀರಾ.
ಹೌದು, ಈಗ ಯಾಕೆ ಅಂದ್ರೆ ಇಬ್ರು ಚೆನ್ನಾಗಿದ್ದಾರೆ. ಚಲುವರಾಯ ಸ್ವಾಮಿನೂ ಬೇಕಷ್ಟು ನಮ್ಮ ಮಂಡ್ಯ ಕೆಲಸ ಕಾರ್ಯ ಮಾಡಿದ್ದಾರೆ, ಅವ್ರು ಏನು ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ. ಈಗ ಗೆಲ್ಲು ಗಂಟ ಪಕ್ಷ ಗೆದ್ದಾದ್ಮೇಲೆ ಅವರ ಇವರ ಅಂತ ನೋಡ್ಬಾರ್ದು. ಕೆಲಸ ಮಾಡಿದ್ರೆ ಜನ ಗುರುತಿಸ್ತಾರೆ.
ಕೆಲಸ ಮಾಡೋರಿಗೆ ಕೊಡೋದು,
ಜನ ಕೆಲಸ ಮಾಡಿದ್ರೆ ಮಾತ್ರ ಗುರುತಿಸೋದು, ಕೆಲಸ ಮಾಡ್ದೋದವ್ರನ್ನ ಎಲ್ಲಾರನ್ನೂ ಗುರುತಿಸಲ್ಲ.
ಯಾರು ಬರ್ತಾರೆ
ಈಗ 4 ಜನ ಜೊತೆಲಿ ಮಾತ್ರ ಮಡಿಕೌಟ್ ಅವ್ರ ಜೊತೆಲಿ ಮಾತ್ರ ಒಡ್ಡಾಡಿದ್ರೆ, ಈಗ ಸಾಮಾನ್ಯ ರೈತರ ಜೊತೆಲಿ ಒಡ್ಡಾಡ್ಲಿಲ್ಲ ಅಂದಾಗ ಬೇಜಾರಾಯ್ತದೆ. ಅವ್ರ ಮುಖಾಂತರ ಯಾಕೆ ಹೋಗ್ಬೇಕು ನಾನು, ನಾನು ಓಟ್ ಹಾಕಿ ಗೆಲ್ಸಿರೋದು ಅವ್ರನ್ನ, ಇನ್ನೊಬ್ರ ಮುಖಾಂತರ ಯಾಕೆ ಹೋಗ್ಬೇಕು ಅನ್ನೋದು ಬೇರೆಯವ್ರಿಗೆ ಬರ್ತದೆ. ಅದೇ ಕುಮಾರಣ್ಣ ಹಂಗವ್ರಲ್ಲ, ಎಲ್ಲಾರನ್ನೂ ಅಷ್ಟೇ, ಎಂತ ಸಣ್ಣವ್ರನ್ನೂ ಲೀಡ್ರೆ ಬನ್ರಿ ಅಂತಾರೆ.
ಗುರ್ತಿಡಿದ್ ಮಾತಾಡಿಸ್ತಾರೆ.
ಪ್ರೀತಿಯಿಂದ ಮಾತಾಡ್ತಾರೆ.
ಈಗ ನಮ್ಮ ಮೇಡಮ್ ಅವರು ಬರೀ 4-5 ಜನದ ಮಾತ್ರ ಅವ್ರ ಹಿಂದೆ ಹೋಯ್ತಾರೆ. ಅವ್ರ ಹಿಂದೆ ಹೇಳಿ ಅವ್ರು 4-5 ಜನ ಏನ್ ಹೇಳ್ತಾರೆ ಅದು ಮಾತ್ರ ಮಾಡ್ತಾರೆ ಮೇಡಮ್ ಅವರು.
ಅದೇ ಕೇಳೋದು ಸುಮಲತಾ.
ಈಗ ನಮ್ಮಂತ ಸಾಮಾನ್ಯ ಜನಗಳು ಬಂದ್ರೆ ನಡಿಯಪ್ಪ ಆ ಕಡೆ ನಡಿಯಪ್ಪ ಮೇಡಮ್ ಬರ್ತಾವ್ರೆ ಅಂತ ಕಳಿಸ್ಬಿಡ್ತಾರೆ. ಅದೇ ಕುಮಾರಣ್ಣ ಹಂಗ್ ಕಳ್ಸಲ್ಲ.
ಯಾರು ಅಂತ ತಿರುಗ ನೋಡ್ಲೇ ಇಲ್ಲ ಅವಮ್ಮ.
ಏ ಬಾರಯ್ಯ, ಏನೇ ನಿನ್ ಪ್ರಾಬ್ಲಮ್, ಏನೇ ನಿನ್ ತೊಂದರೆ, ಏನೇ ಹಂಗೆ ಹಿಂಗೆ ಅಂತಾರೆ. ಉನ್ನತವಾಗಿ ನಮಗೆ ಚೆನ್ನಾಗಿ ನೋಡ್ದೋದ್ರು ರೋಡು ರಸ್ತೆಗಳು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ತುಂಬ ಚೆನ್ನಾಗಾದ್ರೆ ನಾವೆಲ್ಲ ಚೆನ್ನಾಗಿದ್ದಂಗೆ, ರೈತರು ಚೆನ್ನಾಗಾದ್ರೆ ಚೆನ್ನಾಗಾದಂಗೆ.
ಇಡೀ ದೇಶನೇ ಚೆನ್ನಾಗಿದ್ದಂಗೆ,
ಕೇಂದ್ರದಲ್ಲಿ ಉನ್ನತವಾದ ಸ್ಥಾನಮಾನ ಕೊಡ್ತೀನಿ ಅಂತ ಅವ್ರಿಗಂದವ್ರೆ, ಅಂತ ಸ್ಥಾನಮಾನ ಕೊಟ್ರೆ ಬಹಳ ಒಳ್ಳೇದು ಸರ್.
ಮಂಡ್ಯಕ್ಕೆ ಒಳ್ಳೇದಾಯ್ತು.
ಸೊ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಮಂಡ್ಯ ನಗರ ಅಭಿವೃದ್ಧಿಗೆ ಒಳ್ಳೇದಾಗ್ತದೆ.
ನಾವು ಮೋದಿ ಬರ್ಬೇಕು ಅಂತ ಸರ್.
ಒಂದ್ ನಿಮಿಷ ಸರ್.
ಮಾತಾಡ್ತೀವಿ.